ಅಕ್ಕ.
ಏ, ಯಾರ ನೀಡಿಸ್ಕೋಕ್ ಬಂದಾರ ನೋಡ್ದ, ಏನ್ ಮಾಡಿ ನೋಡ್, ಕೊಟ್ ಕಳ್ಸ್ರ ಅವ್ರಿಗೆ.
ಏರಿ, ನನ್ ತಮ್ಮವ ಹೆಂಗಂತೀರಲ್ಲ, ನೀಡ್ಸ್ಕೊಕ್ ಬಂದಾನ ಅಂತ ಹೇಳಿ ಗೊತ್ತಾಗೋದಿಲ್ಲ ನಿಮ್ಗಷ್ಟು? ಯಾರಿಗೆ ಹೆಂಗ ಅನ್ಕೊಂಡು ಗೊತ್ತೇ ಇಲ್ಲ ನಿಮಗ.
ಏ, ನನಗೇನ್ ಗೊತ್ತ, ನಾ ನೋಡಿದ್ದಿಲ್ಲ ಯಾರಂತ ಹೇಳಿ. ಅವ್ನು ನೋಡ್ದ ಹೆಂಗ್ ಒದರ್ತಾನ, ಆ ನೀಡ್ಸ್ಕೋಕ್ ಬರ್ತಾರಲ್ಲ ಅಕ್ಕ ಅಂತ ಹೇಳಿ ಹಂಗ ಒದ್ರಿದ, ಅದಕ್ಕೆ ಕನ್ಯಾನ ನಾ ಇನ್ ನೋಡಿದ್ನೇನ ಅವ್ನ.
ಏ, ಗೊತ್ತೈತ್ ನನಗ. ಬೇಕಂತ ಬೇಕಂತ ಅಂತೀರಿ ನೀವು. ನಿಮಗ ನನ್ನ ತವ್ರ ಮನೆಯವ್ರನ್ನ ಕಂಡ್ರೆ ಆಗುದಿಲ್ಲ ನಿಮಗ. ನನ್ಗೇನ್ ಗೊತ್ತಿಲ್ಲ ನೋಡದ. ತಮ್ಮ, ಯಾವಾಗ ಬಂದಿಯಪ್ಪ? ಬಾಳ ತಾತನ ಬಂದು. ಯಪ್ಪ, ಎಷ್ಟು ಸರ್ಗಿಯ ಕೂಳದ ತಿಂತೀಯ ಇಲ್ಲೋ? ನೋಡದಂದು ನೋಡಾಕಾಗವಲ್ದು. ಎಷ್ಟು ಸರ್ಗಿ ನೋಡು.
ನೋಡಾಕ್ ಮರಿ ಆನೆಗ್ಯಾನು ಸೊರ್ಗ್ಯಾನಂತ ನೋಡು, ಎತ್ತಾಗಿದ್ದ ಆಕಿ ಕಣ್ಣಂತ ನಾನು ಸೊರ್ಗಿ ಅಂತಾಳ ಅವಂಗ ಹೋಗ್ಗೋ ಮಾರಯ್ಯ.
ಮನ್ಯಾಗೆಲ್ಲಾರು ಆರಾಮದಾರು? ಮಕ್ಳು ಹೆಂಗದಾರ? ಕರ್ಕೊಂಬರ್ಬೇಕಿಲ್ಲ ಅವ್ರನ್ನು? ನಿನ್ ಹೆಂಡತಿನ ಮಕ್ಕಳನ್ನ ಒಬ್ಬನ ಬಂದಿಯಲ್ಲ.
ಆರಾಮದಾರ ನೋಡಕ್ಕ, ಎಲ್ಲಾರು ಆರಾಮದಾರ. ನನ್ಗ ನಿಂದು ನೆನಪಾತ, ನೋಡುವಂಗ ಆಗ್ಬಿಡ್ತು. ಅದಕ್ಕ ಯಾರಿಗೂ ಏನು ಹೇಳಲೇ ಇಲ್ಲ, ನಾನು ಹಂಗ ಓಡೋಡ್ ಬಂದ್ಬಿಟ್ ನೋಡು. ಮೊನ್ನೆ ಕನಸ್ನ್ಯಾಗ ಬಂದ್ಬಿಟ್ಟಿದ್ದಕ್ಕ ನೀನು. ಹ್ಞೂ, ಅವತ್ತಿಂದ ಬರ್ಬೇಕ್ ಬರ್ಬೇಕ್ ಅನ್ನಕತ್ತಿದ್ನಿ, ಆಗಿದ್ದೇ ಇಲ್ಲ. ಅದಕ್ಕ ಇವತ್ತು ಎಲ್ಲಾ ಹಾರೆ ಹಂಗ ಬಿಟ್ಟು, ಕೆಲಸ ಎಲ್ಲ ಬಿಟ್ಟು ಓಡ್ ಬಂದ್ಬಿಟ್ ನೋಡು ನೀನ್ ನೋಡಾಕಂತ.
ಅಯ್ಯೋ ತಮ್ಮ, ಎಷ್ಟು ಜೀವದಿಯಪ್ಪ ನನ್ ಮ್ಯಾಲ. ಹೌದ, ಕನಸ್ನ್ಯಾಗ ಬಂದಿದ್ನೆ? ಏನನ್ನಿಲ್ಲ ಕನಸ್ನ್ಯಾಗ ಬಂದೆ. ಚಲೋ ಆತ್ ಬಿಡ್ ಬಂದಿದ್ದು. ನನಗೂ ನೀನ್ ನೋಡ್ಬೇಕನ್ಸಾಕತ್ ಬಿಟ್ಟಿತ್ತು. ಮೊನ್ನೆ ರಾಖಿ ಹಬ್ಬದ ದಿನ ನೆನಪಾಗಿ ಬಿಟ್ಟಿದ್ದಿಪ್ಪ. ಬರ್ಬೇಕನ್ನೆ ರಾಖಿ ಕಟ್ಟಾಕ, ಎಲ್ಲಿ ಬರಾಕ ಆಗ್ಲಿಲ್ಲ. ನೀನು ಬರ್ಬೇಕಿಲ್ಲೋ, ನೀನು ಬರ್ಲಿಲ್ಲ. ನಾನು ಸುಮ್ಮನೆ ಆಗ್ಬಿಟ್ನಿ ಹಂಗ. ಇವತ್ ಬಂದ ಚಲೋ ಮಾಡಿದ್ ನೋಡ. ಕುಂದ್ರ ನಡಿ, ಕೈಕಾಲ್ ಮುಖ ತಕೊಂಡ ಕುಂದ್ರು, ಊಟನ ಮಾಡ್ಬಿಡಂತಿ ಅತ್ತ. ಮನಿ ಕಟ್ಲಿಕ್ಕೆ ಏನ್ ರಾಖಿ? ಇವತ್ತ ರಾಖಿ ಕಟ್ತಾನೆ ಸಂಜೆ ಮುಂದೆ. ಹಾ, ರಾಖಿ ಹಬ್ಬದ ದಿನ ಕಟ್ಬೇಕಂತ ಏನಿಲ್ಲ ಅಂತಂದ್ರೆ ಯಾವಾಗ ಸಿಕ್ಕರು ನಾ ಕಟ್ಟಿರ ನಡಿತೈತಿ. ಇವತ್ತ ರಾಖಿ ಕಟ್ಬಿಡ್ತಾನಂತ. ಮೊದ್ಲ ಊಟ ಮಾಡಿ ನಡಿ, ಹಸ್ಕೊಂಡ್ ಬಂದಿರ್ತೀಯಪ್ಪ ಅಲ್ಲಿಂತ್ರ. ನೋಡ್ದು ಎಷ್ಟು ಸಣ್ಣ ಆಗ್ಬಿಟ್ಟಿ.
ಏ ಹೌದ್ ಹೌದು, ಮೊದ್ಲು ಊಟಕ್ಕ ಹಾಕ್ ನಿಮ್ ತಮ್ಮಗ. ನಿನ್ ನೋಡು ಖುಷಿಗೆ ಇಲ್ಲಿ ಬರ್ತಾನಂತ ಹೇಳಿ 2 ದಿನ ಊಟನ ಮಾಡಿರ್ದಿಲ್ಲವ, ಹಂಗ ಉಪವಾಸ ಮಾಡಿರ್ತಾನ. ಊಟಕ್ಕ ಹಾಕಂಗ ಮೊದ್ಲು.
ಯಾಕ್ ಮಾವಾರ ಹಂಗ್ಯಾಕ್ ನೋಡಕತ್ತೀರಿ?
ಏರಿ, ಏನಾಕೈತಿ ನಿಮಗ? ಹಂಗೆ ಅತ್ತಾಗಿಂದ ಇತ್ತಾಗ, ಇತ್ತಾಗಿಂದ ಅತ್ತಾಗ ನೋಡಕತ್ತೀರಿ ಹಂಗ್ಯಾಕ?
ಅಲ್ಲ, ಬಾಳ ದಿನ ಆದ್ಮೇಲೆ ಬಂದಾನಲ್ಲ ನಿಮ್ ತಮ್ಮ, ನಿನ್ ನೋಡಾಕ ಏನಾರ ತಗೊಂಬಂದಾನ ಅಂತ ನೋಡಾಕತ್ತಿದ್ನಿ. ಕೈ ಖಾಲಿ ಅದಾವ, ಏನು ತಂದೆ ಇಲ್ಲವ.
ಈ ಮಾವಾರ, ಅದ್ ಹಂಗಲ್ರಿ, ನಮ್ಮ ಅಕ್ಕನ್ ನೋಡು ಖುಷಿದಾಗ ನಂಗೇನು ನೆನಪಾಗ್ಲಿಲ್ರಿ, ಹಂಗ ಬಂದ್ಬಿಟ್ನ್ರಿ ನಾನು. ಯಾಕ, ನೀ ಏನ್ ತಪ್ಪು ತಿಳ್ಕೊಬೇಡ. ಅದು ನಿನ್ ನೋಡು ಖುಷಿ ಇತ್ತಲ್ಲ ನಿನಗ, ಯಾವಾಗ ನಮ್ಮ ಅಕ್ಕನ್ ನೋಡ್ತೇನು, ಯಾವಾಗ ನಮ್ಮ ಅಕ್ಕನ್ ಕೂಡ ಮಾತಾಡ್ತೇನು ಅಂತ ಹೇಳಿ ಕಾಯಾಕತ್ ಬಿಟ್ಟಿದ್ ನಾನು. ನೀನ್ ನೋಡು ಖುಷಿದಾಗ ಏನ್ ತರ್ಬೇಕು ಏನ್ ಬಿಡ್ಬೇಕು ನೆನಪ ಆಗ್ಲಿಲ್ಲ ನನಗ, ಹಂಗ ಬಂದ್ಬಿಟ್ನ್ಯಾ ಓಡೋಡ್ಕೊಂಡು.
ಅಯ್ಯ, ಹೋಲ್ ಬಿಡತಮ್ಮ, ಅದೆಲ್ಲ ಯಾರಿಗ್ ಬೇಕಾಗೈತಿ? ನೀ ಬಂದಿಯಲ್ಲ ಸಾಕ್ ನನಗ. ನೀ ಒಬ್ಬ ಬಂದಿಯಲ್ಲ, ಎಲ್ಲ ತನ್ನಂಗಾತ್ ನನಗ. ಏರಿ, ನಿಮಗ್ ಒಟ್ಟ ಮಂದಿ ಮಕ್ಳು ಯಾರು ಬೇಡ ನಿಮಗ, ಅವ್ರು ತರೋದಟ್ಟ ಬೇಕ. ನನ್ ತಮ್ಮ ಏನು ತಂದಿಲ್ಲ ಅಂತ ಹೇಳಿ ಹಂಗ್ಸಾಕತ್ತೀರೇನ ಅವಂಗ? ನನಗ ಅವ್ ಬಂದಾನಲ್ಲ ಅಷ್ಟ ಸಾಕು, ಎಲ್ಲ ತಂದಂಗಾತ ತವ್ರ ಮನಿಂದ. ಅವ್ ಬಂದಿದ್ದಕ್ಕ ಸಂಕಟ ಆಗಾಕತ್ತ ನಿಮಗ.
ಏ ಹಂಗಲ್ಲ, ನಾ ಯಾವಾಗ ಹಂಗನ್ನಿ? ಅಲ್ಲ, ನಿನಗೂ ತವ್ರ ಮನಿದ್ ಏನಾರ ತಿನ್ಬೇಕು ಅನ್ನೋದು ಆಸೆ ಇರ್ತತಲ್ಲ, ಅದಕ್ಕೆ ಹೇಳಿನ್ ನಾನು.
ನಾ ಹೇಳಿದ್ದೇನ ನಿಮಗ? ನನ್ ತಮ್ಮ ಬಂದಾನಲ್ಲ ಅಷ್ಟ ಸಾಕ್ ನನಗ, ಮತ್ತೇನು ಬೇಡ.
ಹ್ಞೂ ಹ್ಞೂ ಆತ್ ಹೋಗ್, ಅಷ್ಟೇ ಯಾಕೆ ಸಿಟ್ ಮಾಡ್ಕೋತಿ? ಪಾಪ ಹೋಗ್ದ, ನಿಮ್ ತಮ್ಮ ಹಸದ್ ಬಂದಾನ, ಅಲ್ಲಿಂತ್ರ ಏನು ತಿಂದಾನ ಇಲ್ಲೋ, ಹೋಗೋಗ್ ಊಟ ಕೊಡೋಗಂಗ.
ನನಗ ಗೊತ್ತೈತಾಳ್ರಿ ಊಟ ಕೊಡ್ಬೇಕನ್ನೋದು, ಅದ್ನೇನ್ ಹೇಳಕ್ ಹೋಗ್ಬೇಡ ನನಗ.
ಬಾ ತಮ್ಮ, ನೀನು ಕೈಕಾಲು ಮುಖ ತಕೊಂಡು ಊಟ ಮಾಡ್ಬಾ. ಪಾಪ ಹಸುದ್ ಬಂದಿರ್ತೀಯಪ್ಪ, ಲಗುನ ಊಟ ಮಾಡ್ಬಿಡ್ಬಾ.
ಹ್ಞೂ ಯಕ್ಕ, ಹೊಟ್ಟೆ ಭಾಳ ಹಸ್ತತಿ. ನಾಷ್ಟಾನು ಮಾಡಿಲ್ಲ ಮುಂಜಾನ್ಯಾಗ. ಹಂಗ ಒಂದ್ ಕಪ್ ಚಾ ಕುಡ್ದಾವ ನೀನ್ ನೋಡ್ಬೇಕಂತ ಹೇಳಿ ಬಂದ್ಬಿಟ್ ನೋಡಕ್ಕ ಹಂಗ.
ಅಯ್ಯೋ ಅಯ್ಯೋ, ನನ್ನ ತಮ್ಮನು ಎಷ್ಟು ಜೀವದಿಯೇಪ್ಪ ನನ್ನ ಮೇಲೆ. ಬಾರೇಪ್ಪ, ಲಗುನ ಊಟ ಮಾಡ್ಬಾ ನೀನ್.
ಮಾವಾರ, ನೀವು ಬರ್ರಿ, ಇಬ್ರು ಕೂಡ ಊಟ ಮಾಡೋಣಂತ.
ಅಯ್ಯ, ಅವ್ರನ್ನೇನ್ ಕರಿತಿ? ಅವ್ರ ಆಮೇಲೆ ಮಾಡ್ತಾರ ನಡಿ. ಅವ್ರಿಗೆ ಗೊತ್ತೈತೆ, ಅವ್ರ ಹೊಟ್ಟಿದವ್ರಿಗೆ ಗೊತ್ತಿಲ್ಲ, ಹೊಟ್ಟೆ ಹಸ್ದಾಗ ಬಂದು ಉಂತಾರಂತ. ನಡಿ, ನೀ ಮಾಡ್ ನಡಿ.
ಅಲ್ಲ, ಈಕಿನ ತಮ್ಮ ಬಂದಂತ ಹೇಳಿ ಗಂಡನ ಮರ್ತ್ ಬಿಟ್ಲು ನೋಡಿಕೆ. ಈ ಹೆಣ್ಣು ಮಕ್ಳು ಹಿಂಗ ನೋಡಿವ್ರ, ತವ್ರ ಮನೆಯವ್ರು ಯಾರ ಬಂದ್ರ ಸಾಕು, ಗಂಡನ್ನ ಮರ್ತ ಬಿಡ್ತಾರ ಅವ್ರು. ಅಲ್ಲ, ಒಂದ್ ಮಾತು ಬರ್ರಿ ನೀವು ಊಟಕ್ಕಂದಿದ್ರೆ ಏನಾಕಿತ್ತು? ತಮ್ಮನ್ ಕರ್ಕೊಂಡು ಹೋಗೇ ಬಿಟ್ಲ ಹಂಗ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಮಧ್ಯಾಹ್ನ 2 ಗಂಟೆ ಆತು, ನನ್ನ ಸೊಸೆಗೆ ನನಗೆ ಊಟ ಕೊಡ್ಬೇಕನ್ನೋ ಖಬರ ಇಲ್ಲ. ಏನ್ ಮಾಡ್ತತೆ ಏನ, ಒಟ್ಟ ಒಂದು ಮಾತು ಕೇಳಿದ್ರು ನೋಡಿ ಹೇಳಿದ್ದು. ಇವಾಗಿದ್ರು ಆ ಫೋನ್ ಒಂದು ಹಿಡ್ಕೊಂಡು ಕುಂತ್ಬಿಟ್ಟಿರ್ತದ ನೋಡಿ. ಹಂಗ ಮ್ಯಾಲ್ ಸರ್ಸಿದ್ದೆ ಸರ್ಸಿದ್ದೆ, ನೋಡಿದ್ದೆ ನೋಡಿದ್ದೆ, ಆ ಕುಣಿತಾವ ಇದ್ ನೋಡ್ತತಿ. ಏ ದನ ದನ ಎಲ್ಲದಿ? ಅತ್ಯಾರ, ಅದ್ ದನ ಅಲ್ರಿ, ಧನಶ್ರೀ. ಏನ ಏನ ಅಂದಲ್ಲ? ಯವ್ವ ನನ್ನ ಕರ್ಮ, ಈ ಮುದುಕಿ ಕೂಡ ಒದ್ರ ಒದ್ರಿ ಸಾಕಾಗಿ ಹೋಗ್ಬಿಟ್ಟತ್ ನೋಡ್ ನನಗೆ. ಹಾಳಾಗಿ ಹೋಗೋಲ್ರತಾಗ ಏನಾರ ಅನ್ವಲ್ರ, ದನಾರ ಅನ್ಲಿ, ಧನಶ್ರೀ ಅನ್ಲಿ, ಇನ್ನೊಂದು ಕ್ವಾನರ ಅನ್ಲಿ, ಏನಾರ ಅನ್ವಲ್ರ. ಏನ ಏನ ವಟ ವಟ ಅನ್ನಕತ್ತಿಲ್ಲ, ಏನದ ಕೇಳುವಂಗ ಮಾತಾಡ, ಕೇಳಂಗಲ್ಲೇ ಗುಯ್ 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 ಮಾಡ್ತೀಯಲ್ಲ. ಆ ಸೊಳ್ಳೆರ ಇನ್ನೂ ಒಂದು ಜೋರಾಗ್ಯಾರ ಹಾಡ್ತಾ ಕಿವಿಯಾಗ ಬಂದ, ನೀ ಏನಲ್ಲೇ ಗುಯ್ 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 ಮಾಡ್ತಿ ಕೇಳಿಸ್ಲಂಗ. ಇಟ್ಟು ಗಂಟ್ಲರಿ ಹರ್ಕೊಂಡ್ರ ಕೇಳುದಿಲ್ಲ ಈ ಮುದುಕಿಗೆ, ಆ ಸೊಳ್ಳೆ ಗುಯ್ ಗುಯ್ ಅನ್ನೋದು ಕೇಳಿಸ್ತದಂತ ನೋಡು. ಏನ್ರಿ ಅತ್ತಿಯಾರ, ಎದಕ್ ಕರೆದ್ರಿ? ಹಾ ಹಾ ಹಗರ್ಕ ಹೇಳ ಹೇಳಂದ್ರ ಇಟ್ಟು ಜೋರ್ ಹಂಗ ಗಂಟ್ಲ ಹರ್ಕೋತೀಯ, ಹೇಳ್ಬೇಡಂದ್ರ ಅಲ್ಲೇ ಗುಯ್ ಗುಯ್ ಮಾಡ್ತಿ. ಏನ್ ಸಸಿ ಕೂಡಿದೆ ನನಗ? ಎಷ್ಟೊತ್ತಾತೀಗ? ಆ ಮಧ್ಯಾಹ್ನ 2 ಗಂಟೆ ಆಗೈತಿ, ಇನ್ನೂ ಊಟ ಕೊಡ್ಬೇಕನ್ನೋದು ನಿನಗ ಅತ್ತೆ ಬೇಕದಾಳಿಲ್ಲೇ ಊಟ ಕೊಡ್ಬೇಕ ಮುದುಕಿಗೆ ಅನ್ನೋದು ಐತಿಲ್ಲ ನಿನಗ? ಹೊಟ್ಟೆ ಹಸ್ಕೊಂಡ್ ಸಾಯಕತ್ತನ್ನೇ ಇಲ್ಲಿ. ಅತ್ತಿಯಾರ, ಈಗ ಆಗಳಾರ ಕೇಳೇನಲ್ರಿ ಊಟ ಮಾಡ್ತೀರ ಅಂದಿದ್ದಕ್ಕ. ಏ ಈಗ ಅಲ್ಲ, ನಾ ಬೇಕಂದಾಗೆಲ್ಲ ಕೇಳ್ತಾನ ತಗೋ, ನಾ ಏನ್ ಸಣ್ಣ ಹುಡುಗೇನ ಹೊಳ್ಳೆ ಮಳ್ಳೆ ಕೇಳಾಕ? ಕೇಳ್ತಾನಲ್ಲ, ನಿನ್ ಮಾಡ್ಕೋಗ್ನಿ ಅಂದ್ರಿ. ಏನ ಕೊಡುದಿಲ್ಲ, ಏನ್ ಮಾಡ್ಕೋತಿ ಮಾಡ್ಕೋಗಂತಿ? ಹಾ, ನನಗ ಅತ್ತೆನ್ನೋ ಖಬರ ಐತಿಲ್ಲ ನಿನಗ, ಏನ್ ಮಾಡ್ಕೋತಿ ಮಾಡ್ಕೋಗಂತಿ ನನಗ? ಹಾ ಅಲ್ಲಲ್ಲ ಸುಬ್ಬಿ ಬಾರಿ ಹೇಳಿ ನೀನು. ಅದಕ್ಕ ಹೇಳಿನ ಹಲ್ಕಟ್ ಬಾಡ್ಯಾಗ ನನ್ನ ಮಗಗ ಮಾಡ್ಕೋಬೇಡ, ಈಕಿ ಬಿನ್ನಾನ್ಗಿತ್ತಿನ, ಈಕಿ ಈಕಿ ಬಾರಿ ಅದಾಳ, ಈಕಿ ಈಕಿ ಮಕ ನೋಡ್ರ ಗೊತ್ತಾಕತಿ, ಮಾಡ್ಕೋಬೇಡ ಅಂತ ಅನ್ಯಾನ. ಆ ಬಾಡೆ ಕೇಳ್ಬೇಕಲ್ಲ, ಈಕಿ ಸೋಗು ಈಕಿ ಸಾಮಾರ ನೋಡಿ ಮಾಡ್ಕೊಂಡ್ರ ಆಕಿನ ಮಾಡ್ಕೋತಾನೆ ಅಂತ ಕುಂತ. ಮತ್ತೇನ್ ಮಾಡುದಿನ ಮಗ ಅಲ್ಲ, ಹಡ ತಪ್ಪಿಗೆ ಮಾಡಿನಿ. ಈಗ ನೋಡ ನೋಡ, ನನಗ ಊಟ ಕೊಡುದಿಲ್ಲ ಅಂತ ಅಳಿಕೆ. ಹಾ, ಹಿಂಗಾದ್ರ ಆಗುದಿಲ್ಲ ಇದು, ಮಾಡ್ತಾನೆ ನಿನ್ನ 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 ಏನ್ ಮಾಡ್ಬೇಕಲ್ಲ ನನ್ನ ಕುಡಿತ್ ನಿನ್ನ. ಬರ್ಲೇವ ಬರ್ಲೇವ ಬಾಡ್ಯಾ ಮನಿಗ್ ಬರ್ಲೇವ, ಹೆಂಡತಿ ಕರ್ಕೊಂಡು ಹೊರಗೆ ಹೋಗ್ಬಿಡ್ನಿ ಅಂತ ನಾನು. ನನ್ನ ಮನ್ಯಾಗ ಇಟ್ಕೋದಿಲ್ಲ ನಿಮ್ಮಿಬ್ರು. ನನಗ ಊಟ ಕೊಡುದಿಲ್ಲ, ನನಗ ಮಾಡುದಿಲ್ಲ ಅಂದ್ರೆ ಮತ್ತೆ ಎದಕ್ಕೆ ಇಟ್ಕೋಬೇಕ ನಾನು? ಆ ಇಬ್ರು ಗಂಡ ಹೆಂಡತಿ ಗಂಟು ಮೂಟಿ ಕಟ್ಕೊಂಡು ಹೋಗ್ಬಿಡ್ರಿ ನೀವು. ಈ ಮನಿ ನನ್ನ ಹೆಸರ್ಲೈತಿ. ಹಾ, ನನ್ನ ಗಂಡ ನನ್ನ ಹೆಸರ್ಲೆ ಹಚ್ಚತಾನ ಇದನ್ನ. ಯವ್ವ ನಾವಲ್ಲೇ ಯವ್ವ, ಈ ಮನ್ಯಾಗ ಇರಾಕ್ ಒಲ್ಲೆ ಯವ್ವ ನಾನು. ಈ ಮುದುಕಿ ಕೂಡಿ ಹೇಗಾಗ ನನಗಂತೂ ಆಗುದಿಲ್ಲ ಅಂದ್ರೆ ಆಗುದಿಲ್ಲ ಯವ್ವ. ನಾ ಒಂದಂದ್ರೆ ಈ ಮುದುಕಿ ಒಂದಂತತಿ. ಹಾ, ಈಗ ಹತ್ರ ಇಟ್ಕೋತಾನಂತ ಮಾಡಿ ನನ್ನ ಮನ್ಯಾಗ. ಹಾ, ಈ ಮನಿ ಬಿಟ್ಟು ಹೊರಗೆ ಹಾಕ್ತಾನ ಅಂದಿದ್ದಕ್ಕ ನೋಡಿಕಿ ಕಣ್ಣೀರ್ ನೋಡಿಕಿವ. ನನಗೆಲ್ಲ ಗೊತ್ತೈತೆ, ಸೋಗ್ಲಾಡಿ ಸುಬ್ಬಿ ಸೋಗ್ ಮಾಡ್ತಿ. ಹಾ, ನಾಟಕ ನಾಟಕ ನೋಡಿಕಿದ ಹಂಗ ಹತ್ತಂಗ್ ಮಾಡಿ ಇದ್ದಂಗ್ ಮಾಡಾಕಿ. ಈಗ ಗಂಡ ಹೆಂಡತಿ ಇಬ್ರು ಮನಿ ಬಿಟ್ಟು ಹೊರಗೆ ಹಾಕ್ತಾನೆ ಅಂದಿಲ್ಲ, ಅದಕ್ಕೆ ನೋಡು ಗುಳು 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 ಮಾಡಕತ್ಲ. ಹಾ, ಹಿಂಗೆಲ್ಲ ಮಾಡ್ರಿ ಇಟ್ಕೋತಾಳ ಅಂತ ಮಾಡಿ ಏನ ನೀನು? ಹಾ, ಮುಲಾಜ ಇಲ್ಲ. ಬರ್ಲೇವ ಬರ್ಲೇವ ಬಾಡಿಯ, ಇಬ್ರು ಕೂಡ ಹೊರಗೆ ಹಾಕ್ತಾರೆ. ನಾನು ಒದ್ದು ಹೊರಗೆ ಹಾಕ್ತಾನೆ ಇವ್ರನ್ನ, ಕರ್ಕೋದೇ ಇಲ್ಲ ನಾನು ಮನಿ ಒಳಗ. ನಂದು ಊಟ ನಾ ಮಾಡ್ಕೊಂಡ್ ತಿಂತಾನಂತ.
ಯವ್ವ, ನಾ ಒಲ್ಲೆ ಯವ್ವ, ಈ ಮುದಿಕ್ ಹೊರಗೆ ಹಾಕುದೇನ? ನಾನು ಹೋಗ್ಬಿಡ್ತಾನತ್ತ ಹೊರಗೆ. ಬರ್ಲಿ ನನ್ನ ಗಂಡ, ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಾನು ಹೋಗ್ಬಿಡ್ತಾನತ್ತಾಗ. ಸಾಕಾಗಿ ಹೋಗ್ಬಿಟ್ಟತ್ ನನಗರ. ಏನ ಏನಂತಿ? ನನ್ನ ಹೊರಗೆ ಹಾಕ್ತಿ ಬ್ಯಾಗ್ ಪ್ಯಾಕ್ ಮಾಡಿ? ಹಾ, ಬಿಡಾಡಿ ಬಂದಾಳಿಕೆ. ನನ್ನ ಗಂಡನ ಹೆಸರಲ್ಲೇ ಇದ್ದಿದ್ದು ನನ್ನ ಹೆಸರಲ್ಲೇ ಬಂದತ್ಲೆ ಇದ್ ಮನಿ, ನಂದೀಗಿದ್ ಮನಿ. ನಿಮ್ಮಿಬ್ಬರನ್ನು ಗಂಡ ಅಂತೀನಿ, ನಿಮ್ಮಿಬ್ಬರನ್ನು ಹೊರಗೆ ಹಾಕ್ತಾನೆ. ಬರ್ಲಿ ಅವ್ನ್ ಮನಿಗೀಗ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.